ಶಾಂತಿ ಸಮೃದ್ಧಿ ಸರ್ವರಿಗಾಗಲಿ. ಈ ಘೋಷ ವಾಕ್ಯವೊಂದಿಗೆ ವೀರಶೈವ ಪೀಠಾಚಾರ್ಯರು ಹಾಗೂ ಶಿವಾಚಾರ್ಯರ ಶೃಂಗ ಸಮ್ಮೇಳನದ ದಿವ್ಯ ಸಾನ್ನಿಧ್ಯ ವಹಿಸಿರುವಂಥ ಪಂಚಪೀಠಾಧೀಶರಾದಂಥ ಶ್ರೀಮದ್ ರಂಭಾಪುರಿ ಪರಮ ಪೂಜ್ಯ ಜಗದ್ಗುರುಗಳ ಪಾದಗಳಲ್ಲಿ ನಮಸ್ಕರಿಸಿ, ಶ್ರೀಮದ್ ಉಜ್ಜಯಿನಿಯ ಪರಮ ಪೂಜ್ಯ ಜಗದ್ಗುರುಗಳಲ್ಲಿ ಪಾದದಲ್ಲಿ ನಮಸ್ಕರಿಸಿ, ಅದೇ ರೀತಿ ಶ್ರೀಶೈಲ ಜಗದ್ಗುರುಗಳ ಪಾದಗಳಲ್ಲಿ ನಮಸ್ಕರಿಸಿ, ಹಾಗೂ ಕಾಶಿ ಪರಮ ಪೂಜ್ಯ ಜಗದ್ಗುರುಗಳಲ್ಲಿ ನಾನು ನಮಸ್ಕಾರವನ್ನು ಮಾಡಿ, ಕೇದಾರ ಪರಮ ಪೂಜ್ಯ ಅನುಪಸ್ಥಿತಿಯಲ್ಲೂ ಕೂಡ ಅವರಿಗೆ ಅವರ ಪಾದಗಳಲ್ಲಿ ನಮಸ್ಕರಿಸಿ, ಇಂದು ನೇತೃತ್ವ ವಹಿಸಿರುವಂಥ ಶ್ರೇಷ್ಠ ಬ್ರಹ್ಮ ವಿಮಲ ರೇಣುಕ ವಿರಕ್ತ ಮಠ ಶಿವಾಚಾರ್ಯ ಮಹಾಸ್ವಾಮಿಗಳು ಮುಕ್ತಿ ಮಂದಿರ ಅವರ ಪಾದಗಳಲ್ಲಿ ನಮಸ್ಕರಿಸಿ, ಈಗ ತಾನೇ ಉದ್ಘಾಟನೆ ಭಾಷಣವನ್ನು ಮಾಡಿರುವಂಥ ನಮ್ಮೆಲ್ಲರ ಆತ್ಮೀಯರು, ಹಿರಿಯರು, ಸಮಾಜದ ಬಗ್ಗೆ ಅತ್ಯಂತ ಕಳಕಳಿ ಇರುವಂಥ, ಎಲ್ಲ ಮಠಗಳಿಗೆ ಪ್ರಿಯರಾಗಿರುವಂಥವ್ರು, ಅದು ಗುರು ಇರ್ಬೋದು, ವಿರಕ್ತರು ಇರ್ಬೋದು, ಎಲ್ಲರಿಗೂ ಬೇಕಾಗಿರುವಂಥ ನಮ್ಮ ವಿ ಸೋಮಣ್ಣವರೇ ಮತ್ತು ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರು ನಮ್ಮ ಆತ್ಮೀಯರಾದಂಥ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ರೇ, ಹಿರಿಯರು ದಾವಣಗೆರೆಯ ಮಾಜಿ ಲೋಕಸಭಾ ಸದಸ್ಯರು ಆತ್ಮೀಯರಾದಂಥ ಶ್ರೀ ಜಿ ಎಂ ಸಿದ್ದೇಶ್ವರಣ್ಣವರೇ, ಶ್ರೀ ಸಿ ಸಿ ಪಾಟೀಲ್ ರೇ, ಬಿ ಪಿ ಹರೀಶ್ ಅವರೇ, ಶಿವಶಂಕರ್ ಅವರೇ, ಸೋದರಾದಂಥ ಮಹಿಮಾ ಪಟೇಲ್ರವರೇ, ದೇವರಮನಿ ಶಿವಕುಮಾರ್ ಅವರೇ, ನವೀನ್ ಅವರೇ, ಗಂಗಾಧರ್ ಗುರುಮಠ್ ಅವರೇ, ಅಕ್ಕಿ ರಾಜಶೇಖರ್ ಅವರೇ, ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ನನ್ನ ಮುಂದಿರುವಂಥ ದೊಡ್ಡ ಸಂಖ್ಯೆಯಲ್ಲಿ ಸೇರಿರುವಂಥ ಎಲ್ಲ ಪರಮ ಪೂಜ್ಯರ ಪಾದಾರಗಳಲ್ಲಿ ನಮಸ್ಕರಿಸಿ, ಪಂಚಪೀಠ ಪೀಠಾಧೀಶರ ಪಾದಾರಗಳಲ್ಲಿ ನಮಸ್ಕರಿಸಿ, ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮ ಸ್ನೇಹಿತರು, ನಾವೆಲ್ಲ ಬಹಳ ಸಂಕೀರ್ಣ ಕಾಲದಲ್ಲಿ ಇಲ್ಲಿ ಸೇರಿದ್ದೇವೆ. ನಮಗೆ ಬಹಳ ದೊಡ್ಡ ಇತಿಹಾಸ ಇದೆ.
ನಮಗೆ ಬಹಳ ದೊಡ್ಡ ಇತಿಹಾಸ ಇದೆ, ಅಷ್ಟೇ ಗಟ್ಟಿಯಾಗಿ ಭವಿಷ್ಯ ಇದೆ ಅಂತ ಹೇಳಕ್ ಸಾಧ್ಯ ಆಗ್ತಾ ಇಲ್ಲ. ಚಿಂತನೆ ಮಾಡುವಂತ ಕಾಲ ಇದು. ನಮ್ಮ ಬೆನ್ನನ್ನು ನಾವೇ ತಟ್ಕೊಳ್ಳುವಂತ ಕಾಲ ಅಲ್ಲ. ವಿಚಾರ ಮಾಡ್ಬೇಕು. ಬಹಳ ದೊಡ್ಡ ಇತಿಹಾಸದ ಜೊತೆಗೆ ಸಂಸ್ಕಾರ ಇದೆ, ಸಂಸ್ಕೃತಿ ಇದೆ. ನಮಗೆ ಸಂಸ್ಕಾರ ಸಂಸ್ಕೃತಿ ಇರೋದ್ರಿಂದ ನಮ್ಮದೇ ಆದಂತಹ ಚಿಂತನೆಯಲ್ಲಿ ಎಲ್ಲ ವಿಷಯಗಳನ್ನ ಗ್ರಹಿಸುವಂತದ್ದು ನಾವು ಮಾಡ್ತೇವೆ. ಧರ್ಮದ ಚೌಕಟ್ಟಿನಲ್ಲಿ, ನ್ಯಾಯದ ಚೌಕಟ್ಟಿನಲ್ಲಿ, ನೀತಿಯ ಚೌಕಟ್ಟಿನಲ್ಲಿ ನಮ್ಮ ಚಿಂತನೆ ಇರ್ತದೆ. ಆದ್ರೆ ಕಾಲ ಇವತ್ತು ಆ ಚೌಕಟ್ಟಿನಲ್ಲಿ ಇವತ್ತಿಲ್ಲ. ನಾವು ಯಾವ ಚೌಕಟ್ಟಿನಲ್ಲಿ ಚಿಂತನೆಯನ್ನ ಮಾಡ್ತೇವೆ, ನಮ್ಮ ಪರಂಪರೆ ಏನಿದೆ ಆ ಚೌಕಟ್ಟಲ್ಲಿ ಇವತ್ತು ಜಗತ್ತಿಲ್ಲ. ಆ ಚೌಕಟ್ಟನ್ನು ಮೀರಿ ಚಿಂತನೆ ಮಾಡುವಂತ ಒಂದು ಒಂದು ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ಇದು ನಮ್ಮ ಮುಂದಿರುವಂತಹ ಸವಾಲು. ನಾವು ಚೌಕಟ್ಟನ್ನ ಮೀರಿ ಆ ಚಿಂತನೆಯನ್ನ ಬದಲಾವಣೆ ಮಾಡ್ಬೇಕಾ, ಅಥವಾ ಏನು ಚೌಕಟ್ಟು ಹೊರಗಡೆ ಇದ್ದಾರೆ ಅವರನ್ನ ನಮ್ಮ ಚಿಂತನೆಯ ಚೌಕಟ್ಟಿನಲ್ಲಿ ಒಳಗಡೆ ತರಬೇಕಾ? ಇದು ಚಿಂತನೆ. ಯಾವ ಶಕ್ತಿ ನಮ್ಮಲ್ಲಿದೆ, ಯಾವ ಶಕ್ತಿ ತಪಸ್ಸಿನಿಂದ ಆದಿ ಗುರು ರೇಣುಕಾಚಾರ್ಯರಿಂದ ಹಿಡಿದು ಬಸವಾದಿ ಶರಣರು ಚಿಂತನೆಯ ತಪಸ್ಸಿನ ಫಲ ಧ್ಯಾನ ಮತ್ತು ಜ್ಞಾನ ಎರಡರಿಂದ ಪಡ್ಕೊಂಡಿದ್ದಾರೆ. ಧ್ಯಾನ ಮತ್ತು ಜ್ಞಾನದಿಂದ ಪಡ್ಕೊಂಡಿರುವಂತಹ ಚಿಂತನೆ ಹೊರಗೆ ಹಚ್ಚುವಂತ ಕಾಲ ಬಂದಿದೆ, ಹೊರಗೆ ಹಚ್ಚು ಕಾಲ ಬಂದಿದೆ. ಸಮಾಜವನ್ನ ಮುನ್ನಡೆಸುವಂತ ಶಕ್ತಿ ವೀರಶೈವ ಲಿಂಗಾಯತರಿಗಿದೆ. ಸಮೂಹವನ್ನ ನಡೆಸುವಂತ ಶಕ್ತಿ ವೀರಶೈವ ಲಿಂಗಾಯತರಿಗಿದೆ. ಯಾಕಂದ್ರೆ ನಮ್ಮ ಚಿಂತನೆ ಮಾನವೀಯ ತಳಹದಿಯ ಮೇಲಿದೆ. ನಮ್ಮ ಚಿಂತನೆ ಮಾನವೀಯ ತಳಹದಿಯ ಮೇಲಿದೆ. ಗುರು ಬೇರೆ ವಿರಕ್ತರು ಬೇರೆ ಅನ್ನುವಂತ ಬಹಳ ದಿನಗಳ ವಾದ, ಅದಕ್ಕೆ ಪೂರ್ಣ ವಿರಾಮ ಹಾಕುವಂತ ಕಾಲ ಬಂದಿದೆ.
ಹಳೇ ಜಾಡಗಳು, ಹಳೇ ವಾದಗಳನ್ನ ತೆಗೆದಿಟ್ಟು ಆಧುನಿಕ ಕಾಲದಲ್ಲಿ ನಮ್ಮ ತನವನ್ನ, ನಮ್ಮ ಚೌಕಟ್ಟನ್ನ ಉಳಿಸ್ಕೊಂಡು ಇತರರಿಗೆ ಮಾದರಿಯಾಗಿ ಅವರನ್ನ ನಮ್ಮ ಚೌಕಟ್ಟಿನಲ್ಲಿ ತಂದು, ನಮ್ಮ ಚಿಂತನೆಗೆ ತಂದು ಇಡೀ ಮಾನವ ಕುಲಕ್ಕೆ ಇವತ್ತು ನಾವು ನೇತೃತ್ವವನ್ನು ಕೊಡುವಂತ ಕೆಲಸ ಆಗ್ಬೇಕಾಗಿದೆ. ಎಲ್ಲಿ ಎಲ್ಲಿ ನಾವು ಒಂದಾಗಕ್ಕೆ ಸಾಧ್ಯ? ಹೇಗೆ ಒಂದಾಗಕ್ಕೆ ಸಾಧ್ಯ? ಅದು ನಮ್ಮ ಒಳಗಡೆ ಇದೆ, ಹೊರಗಡೆ ಇಲ್ಲ. ನಾನು ಈಗ ಹೇಳಿದೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಮಾನವೀಯತೆಯಿಂದಿರುವಂತಹ ಧರ್ಮಕ್ಕೆ ಜಯವಾಗಲಿ ಅಂತ ಆದಿಗುರು ಶಂಕರ ನಮ್ಮ ರೇಣುಕಾಚಾರ್ಯ ಹೇಳಿದ್ರು. ಬಸವಣ್ಣವ್ರೇನು ಹೇಳಿದ್ರು? ದೈವೇ ಧರ್ಮದ ಮೂಲವಯ್ಯ. ಇದರಲ್ಲಿ ವ್ಯತ್ಯಾಸ ಏನಿದೆ? ಮಾನವ ಧರ್ಮಕ್ಕೆ ಜಯವಾಗಲಿ, ದೈವೇ ಧರ್ಮದ, ದಯಾನೇ ಮಾನವೀಯತೆಯ ಮೊದಲನೆಯ ಗುಣ ದಯಾ. ಪ್ರಾಣಿಗಳಿಗೆ ನಮ್ಗೆ ವ್ಯತ್ಯಾಸ ಇರುವಂಥದ್ದು ನಮ್ಮಲ್ಲಿ ದಯಗುಣ ಇದೆ. ಮಹಾಪುರುಷರು ಒಂದೇ ಚಿಂತನೆಯನ್ನ ಮಾಡಿದಾಗ ನಮ್ಮಲ್ಲಿ ಯಾಕೆ ಭಿನ್ನ, ನಮ್ಮಲ್ಲಿ ಯಾಕೆ ಭಿನ್ನ? ಈ ಭಿನ್ನದಿಂದ ಪರಿಣಾಮಗಳೇನು? ಈ ಭಿನ್ನದಿಂದ ಪರಿಣಾಮ ಏನು? ಸಮಾಜದ ಮೇಲೆ ಏನು ಪರಿಣಾಮ ಆಗ್ತಾ ಇದೆ? ಸಾಮಾಜಿಕವಾಗಿ ಏನು ಪರಿಣಾಮ ಆಗ್ತಾ ಇದೆ? ಆರ್ಥಿಕವಾಗಿ ಏನು ಪರಿಣಾಮ ಆಗ್ತಾ ಇದೆ? ಧಾರ್ಮಿಕವಾಗಿ ಏನು ಪರಿಣಾಮ ಆಗ್ತಾ ಇದೆ? ಇದರ ಚಿಂತನೆ ನಮ್ಗಿರ್ಬೇಕಲ್ಲ. ಇದು ಮೊದಲನೇದು. ಎರಡನೇದಾಗಿ, ನಾವು ಎಲ್ಲಿ ಸೇರ್ತೇವೆ? ನಮ್ಮ ಅಂಗೈಯಲ್ಲಿ ಲಿಂಗವನ್ನ ಹಿಡಿದಾಗ ಎಲ್ಲ ಸಮಾಗಮ ಆಗುತ್ತೆ, ಸಂಗಮ ಆಗುತ್ತೆ, ಒಂದಾಗ್ತೀವಿ. ಪರಮ ಪರಮ ಪೂಜ್ಯರು ಹೇಳ್ಕೊಡುವಂಥದ್ದು, ಪಂಚಪೀಠಾಧೀಶರು ಹೇಳ್ಕೊಡುವಂಥದ್ದು, ಸಿದ್ಧಾಂತ ಶಿಖಾಮಣಿ ಹೇಳ್ಕೊಡುವಂಥದ್ದು ಲಿಂಗದಲ್ಲಿ ಐಕ್ಯ ಆಗುವಂಥದ್ದು. ಬಸವಾದಿ ಶರಣರು ಹೇಳೋದು ಲಿಂಗದಲ್ಲಿ ಐಕ್ಯ ಆಗುವಂಥದ್ದು. ಆ ವಿಚಾರದಲ್ಲಿ ಒಂದಿದ್ದೇವೆ, ಆಚಾರದಲ್ಲಿ ಒಂದಿದ್ದೇವೆ. ಯಾವುದೇ ಒಂದು ಬೇರೆ ದುರುದ್ದೇಶದಿಂದ ಇವತ್ತು ನಮ್ಮನ್ನ ಬೇರೆ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆಚಾರ ವಿಚಾರ ಒಂದಾದಾಗ ನಮ್ಮ ಬದುಕು ಒಂದಾಗಬೇಕಲ್ಲ. ಬದುಕುವಂಥದ್ದು ನಮ್ಮ ಕೈಯಲ್ಲಿದೆ. ನಾವು ಯಾವ ರೀತಿ ಬದುಕನ್ನ ನಾವು ಆಯ್ಕೆ ಮಾಡ್ತೇವೆ ನಮ್ಮ ಕೈಯಲ್ಲಿದೆ. ದೊಡ್ಡ ಇತಿಹಾಸ ಇದೆ, ಭವ್ಯ ಭವಿಷ್ಯವನ್ನು ಬರಿಬೇಕನ್ನುವಂಥ ಬದುಕನ್ನ, ಆ ಶ್ರೀಮಂತ ಬದುಕನ್ನ ನಾವು ಬದುಕಬೇಕಾದ್ರೆ ಹೃದಯ ಶ್ರೀಮಂತಿಕೆ ಇರಬೇಕು. ನಮ್ಮಲ್ಲಿ ಹೃದಯ ಶ್ರೀಮಂತಿಕೆ ಇದ್ರೆ ಒಂದಾಗೇ ಬಿಡ್ತೇವೆ.
ಹೃದಯ ಮತ್ತು ನಮ್ಮ ಚಿಂತನೆ, ನಮ್ಮ ಮೆದುಳು ಮತ್ತು ನಮ್ಮ ಹೃದಯ ಒಂದಾದಾಗ ಅದೇ ಅಮೃತಗಳಿಗೆ, ಅದೇ ಅಮೃತಗಳಿಗೆ. ನಮ್ಮ ಚಿಂತನೆ, ನಮ್ಮ ಭಾವನೆ, ನಮ್ಮ ಚಿಂತನೆ ನಮ್ಮ ಭಾವನೆ ಒಂದಾದಾಗ ಅದು ಅಮೃತಗಳಿಗೆ. ನನಗನ್ನಿಸ್ತಾ ಇದೆ, ಪಂಚಪೀಠಾಧೀಶರು ಇವತ್ತು ಏನು ಶೃಂಗಸಭೆಯನ್ನ ಮಾಡಿದ್ದಾರೆ, ಅಂತ ಒಂದು ಅಮೃತ ಗಳಿಗೆಗೆ ಇವತ್ತು ನಾಂದಿಯನ್ನು ಹಾಡಿದ್ದಾರೆ ಪಂಚಪೀಠಾಧ್ಯಕ್ಷರು. ಅವರಿಗೆ ಕೋಟಿ ಕೋಟಿ ನಮನಗಳನ್ನ ನಾನು ಧನ್ಯವಾದಗಳನ್ನ ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬುದ್ಧಿ, ನಿಮ್ಮನ್ನೆಲ್ಲ ಒಟ್ಟಿಗೆ ನೋಡಿದ ಆ ಕ್ಷಣವೇ ನಮ್ಮೆಲ್ಲರಿಗೂ ಕೂಡ ಒಂದು ದೊಡ್ಡ ಸ್ಫೂರ್ತಿ, ದೊಡ್ಡ ಶಕ್ತಿ. ಮಾತುಗಳಿಗಿಂತ ನಿಮ್ಮ ದರ್ಶನದಲ್ಲಿ ಆ ಶಕ್ತಿ ಇದೆ. ಬರುವಂತಹ ದಿನಗಳಲ್ಲಿ ತಾವೆಲ್ಲ ಈ ರೀತಿ ಒಂದಾಗಿ ಮುನ್ನಡೆದ್ರೆ ವೀರಶೈವ ಲಿಂಗಾಯತ ಅಲ್ಲ, ಕನ್ನಡಿಗರೆಲ್ಲ, ಇಡೀ ಭಾರತೀಯರೇ ನಿಮ್ಮ ಹಿಂದೆ ನಡೀತಾರೆ ಅನ್ನುವಂಥ ವಿಶ್ವಾಸ ನನಗಿದೆ. ಆ ಶಕ್ತಿ ಇದೆ. ಗುರು ಮತ್ತು ಭಕ್ತರ ಒಂದು ಸಂಬಂಧ ಬಹಳ ವಿಶೇಷವಾಗಿರುವಂಥದ್ದು ಬುದ್ಧಿ. ತಾವು ಒಂದು ಹೆಜ್ಜೆನ ಮುಂದೆ ನಡೆದ್ರೆ ನಿಮ್ಮ ಜೊತೆಗೆ ಹತ್ತು ಹೆಜ್ಜೆ ಮುಂದೆ ಹೋಗುವಂತ ಭಕ್ತರಿದ್ದಾರೆ. ಗುರು ಮತ್ತು ಭಕ್ತರ ಸಂಬಂಧ ಏನು? ಗುರು ಮತ್ತು ಭಕ್ತರ ನಡುವಿರುವಂಥದ್ದು ಒಂದು ಪ್ರೀತಿ ವಾತ್ಸಲ್ಯದ ಸಂಬಂಧ. ಪ್ರೀತಿ ಸಂಬಂಧ ಅಂದ್ರೆ ಏನು? ನಾವು ನಮ್ಮನ್ನು ನಾವೇ ಅರ್ಪಣೆ ಮಾಡ್ಕೋಬೇಕು. ನಮ್ಮನ್ನು ನಾವೇ ಅರ್ಪಣೆ ಅಂತಂದ್ರೆ ಹೆಂಗೆ? ಕೇವಲ ಗುರುವಿನಲ್ಲಿ ಲೀನ ಆಗೋದು ಅಷ್ಟೇ ಅಲ್ಲ, ಗುರುವಿನಲ್ಲಿ ಲೀನಾಗಿ ಕರಗಬೇಕು. ಆವಾಗ ಗುರುವಿನ ಆಶೀರ್ವಾದ ಆಗ್ತದೆ. ನಾನು ಎಷ್ಟು ಸತಿ ಗುರುಗಳನ್ನ ಭೇಟಿಯಾಗಿದ್ದೇನೆ ಅಷ್ಟು ನನಗೆ ಪ್ರೇರಣೆಯನ್ನು ಸಿಕ್ಕಿದೆ, ನನಗೆ ಆ ವಾತ್ಸಲ್ಯ ಸಿಕ್ಕಿದೆ ಅವರ ಮಾತಿನಲ್ಲಿ.
ಅವರ ಮಾತಿನಲ್ಲಿ ನನ್ನ ಹೆಸರನ್ನು ಹೇಳಿದಾಗ ನನಗೆ ಒಂದು ದೊಡ್ಡ ಪ್ರೇರಣೆ ಸಿಗ್ತದೆ. ಬಸಣ್ಣ ಅಂತಂದಾಗ ನಾನು ಕರಿಗೆ ಹೋಗ್ಬಿಡ್ತೀನಿ, ಅಲ್ಲಿ ಕರಿಗೆ ಹೋಗ್ಬಿಡ್ತೀನಿ. ಸ್ಥಾನ ಮಾನ ಗೌರವ ಯಾವುದು ಸಂಬಂಧನೇ ಇಲ್ಲ. ಗುರು ಮತ್ತು ಭಕ್ತರ ನಡುವೆ ಯಾವ ಸ್ಥಾನಮಾನ ಬರೋದಿಲ್ಲ. ಮಂತ್ರಿ ಇರ್ಬೋದು, ಇನ್ನೊಂದಿರ್ಬೋದು, ಶ್ರೀಮಂತ ಇರ್ಬೋದು, ಅದು ಯಾವುದು ಸಂಬಂಧನೇ ಇಲ್ಲ. ಬಡತನಕ್ಕೂ ಭಕ್ತಿಗೆ ಸಂಬಂಧ ಇಲ್ಲ, ಶ್ರೀಮಂತಿಕೆಗೂ ಭಕ್ತಿಗೆ ಸಂಬಂಧ ಇಲ್ಲ. ಆದ್ರಿಂದ ಕಾಲ ಕಾಲದ ಕೂಗನ್ನ, ಕಾಲದ ಕರೆಯನ್ನ
ಗಮನಿಸಿ. ಪರಮ ಪೂಜ್ಯರು ಏನು ಇವತ್ತು ನಿರ್ಣಯನ ಮಾಡಿದ್ದಾರೆ, ಇದು ವಿಸ್ತರಣೆ ಆಗಬೇಕು, ಇದು ವಿಸ್ತರಣೆ ಆಗಬೇಕು. ಈ ಥರ ಎಲ್ಲಾ ಗುರುಗಳು ಒಂದಾಗಬೇಕು, ಎಲ್ಲಾ ಭಕ್ತರು ಒಂದಾಗಬೇಕು. ಆವಾಗ ನಾನು ಹೇಳಕ್ ಇಚ್ಛೆ ಪಡ್ತೀನಿ, ಯಾವ ಶಕ್ತಿನೂ ನಮ್ಮನ್ನ ತಡೆಯಕ್ ಸಾಧ್ಯ ಇಲ್ಲ. ನಮ್ಮ ಶಕ್ತಿ ಅರಿವು ನಮಗಿಲ್ಲ, ನಮ್ಮ ಶಕ್ತಿ ಅರಿವು ನಮಗಿಲ್ಲ. ನಮ್ಮ ಶಕ್ತಿ ದಿವ್ಯ ಪರಂಪರೆ, ಸಂಸ್ಕಾರ, ಸಂಸ್ಕೃತಿ, ನೀತಿ, ಇದರ ಶಕ್ತಿ ಅರಿವು ನಮಗಿಲ್ಲ. ಹೀಗಾಗಿ ಅಲ್ಲೇ ಇಲ್ಲಿ ಅಲ್ಲೇ ಇಲ್ಲಿ ಏನ್ ಸಿಗ್ತೈತೆ ಏನಿಲ್ಲ ಅಂತ ಓಡಾಡ್ತಾ ಇದೀವಿ ನಾವು ಗೊಂದಲದಲ್ಲಿ. ಈ ಗೊಂದಲ ನಿಲ್ಬೇಕು. ಒಳಗಡೆ ಇದೆ ಆ ಶಕ್ತಿನೂ, ಒಳಗಡೆ ಇದೆ, ಗುರಿನೂ ಒಳಗಡೆ ಇದೆ, ಗುರುನು ಒಳಗಡೆ ಇದ್ದಾನೆ.
ಶಕ್ತಿನೂ ಒಳಗಡೆ ಇದೆ, ಗುರಿನೂ ಒಳಗಡೆ ಇದೆ, ಗುರುನು ಒಳಗಡೆ. ಶೈವ ಲಿಂಗಾಯತರಿಗೆ ಇವತ್ತು ದಾವಣಗೆರೆಯಿಂದ ಒಂದು ಹೊಸ ದಿಕ್ಕಸೂಚಿ ಇವತ್ತು ನಮಗೆ ಸಿಕ್ಕಿದೆ ಅನ್ನೋಂಥ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ತಾವು ಮುನ್ನಡೆರಿ ಬುದ್ಧಿ, ದೊಡ್ಡ ಬದಲಾವಣೆ, ದೊಡ್ಡ ಕ್ರಾಂತಿ ಆಗಲಿದೆ. ಮಾನವ ಧರ್ಮಕ್ಕೆ ಜಯವಾಗಲಿದೆ. ದಯ ತುಂಬಿದಂತ ಮಾನವೀಯತೆಯ ಸಮಾಜ ನಿರ್ಮಾಣ ಆಗ್ತದೆ. ನಿಜವಾಗಲೂ ಕಲ್ಯಾಣ ಕರ್ನಾಟಕ ಏನು ನಾವೆಲ್ಲ ಕನಸು ಕಂಡಿದ್ದೇವೆ, ಕಲ್ಯಾಣ ಕರ್ನಾಟಕನೂ ಆಗ್ತದೆ, ಭವ್ಯ ಭಾರತನೂ ಕೂಡ ಆಗ್ತದೆ. ನಮ್ಗೆ ಎರಡೂನು ಬೇಕು. ನಮಗೆ ನಮ್ಮ ಜೀವನ ಪದ್ಧತಿನೂ ಬೇಕು, ಅದು ನಮ್ಮ ಮನಸ್ಸನ್ನು ನಿಯಂತ್ರಣ ಮಾಡಕ್ಕೆ, ಮತ್ತು ವೈಚಾರಿಕತೆನೂ ಬೇಕು ಮುಂದೆ ಹೋಗೋದಕ್ಕೆ. ಜೀವನ ಪದ್ಧತಿ ಗಟ್ಟಿಯಾಗಿರುವಂತ ಭದ್ರ ಬುನಾದಿಯನ್ನ, ನಿಲುವನ್ನ ನಾವು ಪಡ್ಕೊಳ್ತೇವೆ. ಭವ್ಯ ಭವಿಷ್ಯಕ್ಕೆ ವೈಚಾರಿಕತೆಗೂ ಬೇಕು. ಇವೆರಡೂ ಒಂದಾದಾಗ ನಮಗಷ್ಟೇ ಅಲ್ಲ, ಇಡೀ ಸಮಾಜಕ್ಕೆ ಒಳ್ಳೇದಾಗ್ತದೆ, ಮನಕುಲಕ್ಕೆ ಒಳ್ಳೇದಾಗ್ತದೆ. ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಏನ್ ಹೇಳಿದ್ದಾರೆ, ಆ ಮಾನವ ಧರ್ಮಕ್ಕೆ ಜಯವಾಗಲಿ ಆಗ್ಬೇಕಾದ್ರೆ ವೀರಶೈವ ಲಿಂಗಾಯತರ ಒಕ್ಕಟ್ಟು.
ಒಳ ಪಂಗಡದ ಬಗ್ಗೆ ಚರ್ಚೆ ಆಗ್ತದೆ, ನಾವು ಬಹಳ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ವೃತ್ತಿಯಿಂದ ಒಳ ಪಂಗಡಗಳಾಗಿದ್ದಾವೆ, ಕಾರಣಾಂತರದಿಂದ ಆಗಿದ್ದಾವೆ. ಆದ್ರೆ ಇವತ್ತು ಒಂದೇ ಒಂದೇ ವೃತ್ತಿ ಮಾಡುವಂತ ಒಂದೇ ವರ್ಗ ಇಲ್ಲ. ಅತ್ಯಂತ ಕಡುಬಡವ ವಿದ್ಯಾವಂತನಾದ್ರೆ ಅವನು ಬೇರೆ ಬೇರೆ ಹೊಸ ವೃತ್ತಿಯನ್ನು ಮಾಡ್ತಾನೆ, ಆಫೀಸರ್ ಆಗ್ತಾನೆ, ಡಾಕ್ಟರ್ ಆಗ್ತಾನೆ, ಇನ್ನೊಂದು ಆಗ್ತಾನೆ. ವೃತ್ತಿಗಳ ಬದಲಾವಣೆ ಆಗಿದೆ. ವೃತ್ತಿ ಆಧಾರಿತ ಜಾತಿಗಳ ಬೇಕಾಗಿಲ್ಲ. ರಾಜಕಾರಣದಲ್ಲಿ ಹೆಂಗಿದೆ ಅಂತಂದ್ರೆ, ರಿಲಿಜನ್ is a opium ಅಂತ. Religion is a opium. ಆ ರಿಲಿಜನ್ ಹೊಡೆಯೋದಕ್ಕೆ ರಾಜಕಾರಣ ಬರ್ತದೆ.
ಕಾಶಿಯ ನೂತನ ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ.
ರಾಜಕಾರಣದಲ್ಲಿ ಜಾತಿ ಹೊಡೆಯೋದಕ್ಕೆ ಉಪಜಾತಿ ಬರ್ತದೆ, ಕಾಸ್ಟ್ ಬರ್ತದೆ, ಸಬ್ ಕಾಸ್ಟ್ ಬರ್ತದೆ, ಕಾಸ್ಟ್ ಸಬ್ ಕಾಸ್ಟ್ ಹೊಡೆದಕ್ಕೆ ಕ್ಯಾಶ್ ಬರ್ತದೆ. ಇವೆಲ್ಲವೂ ಹೋಗ್ಬೇಕಾದ್ರೆ, ನಮ್ಮ ತಳಹದಿ ಗಟ್ಟಿ ಆಗ್ಬೇಕಾದ್ರೆ ನಾವು ನಮ್ಮ ಪರಂಪರೆಯನ್ನ ಉಳಿಸ್ಕೊಂಡು ಆಧುನಿಕ ಸವಾಲುಗಳನ್ನ ಒಗ್ಗಟ್ಟಾಗಿ ಎದುರಿಸ್ಬೇಕು. ಒಳ ಪಂಗಡ ಮಾಡೋದ್ರಿಂದ ಕೆಲವೇ ಕೆಲವು ಬೆರಳಿಕೆ ಎಣಿಕೆಯಷ್ಟು ಜನರಿಗೆ ಒಳ್ಳೇದಾಗ್ಬೋದು. ಆದ್ರೆ ಸಮಾಜದಲ್ಲಿರುವಂತಹ ಕಟ್ಕಡೆಯ ಬಡವನಿಗೆ, ರೈತನಿಗೆ, ಕೂಲಿ ಮಾಡಿ ತಿನ್ನುವಂಥವನಿಗೆ ಒಳ್ಳೇದ ಆಗೋದಿಲ್ಲ. ನಮ್ಮ ತಂದೆಯವರು ಮುಖ್ಯಮಂತ್ರಿ ಆದಾಗ ಒಬ್ಬರು ಪ್ರಶ್ನೆ ಕೇಳಿದ್ರು ದಿಲ್ಲಿಯಲ್ಲಿ, ಏನು ನೀವು ಲಿಂಗಾಯತರು, ವೀರಶೈವ ಲಿಂಗಾಯತರು, ನೀವು ಮುಖ್ಯಮಂತ್ರಿ ಆದ್ರಿ ಅಂತ. ನಾನು ವೀರಶೈವ ಲಿಂಗಾಯತ ಅಂತ ಇವತ್ತು ಗೊತ್ತಾಯ್ತಾನಪ್ಪ ಅಂತಂದ್ರು. ನಾನು ಅಪೋಸಿಷನ್ ಲೀಡರ್ ಇದ್ದೆ, ಎಮ್ ಎಲ್ ಎ ಇದ್ದೆ, ಮಂತ್ರಿ ಇದ್ದೆ, ಯಾವಾಗ ಗೊತ್ತಾಗ್ಲಿಲ್ಲ. ಮುಖ್ಯಮಂತ್ರಿ ಆದಾಗ ನನ್ನ ಜಾತಿ ಬೇಕಾತ ನಿಮಗೆ? ಅವಾಗ ಅವ್ರು ಹೇಳಿದ್ರು, ನಾನು ಮುಖ್ಯಮಂತ್ರಿ ಆದ್ರೆ ಹಳ್ಳಿಯಲ್ಲಿ ಪೂಜೆ ಮಾಡುವಂತ ಪೂಜಾರಿ ಬಡತನ ಹೋಗೋದಿಲ್ಲ, ಬ್ರಾಹ್ಮಣರು ಮುಖ್ಯಮಂತ್ರಿ ಆದ್ರೆ ಆಚಾರ್ಯರ ಬಡತನ ಹೋಗೋದಿಲ್ಲ, ರೈತರ ಬಡತನ ಹೋಗೋದಿಲ್ಲ. ನಮ್ಮ ಬಡತನ ಹೋಗ್ಬೇಕಾದ್ರೆ ದುಡಿಮೆಯಿಂದ ಮಾತ್ರ ಸಾಧ್ಯ, ಕಾಯಕದಿಂದ ಮಾತ್ರ ಸಾಧ್ಯ. ಒಂದ್ ಕಾಲ ಇತ್ತು ದುಡ್ಡೇ ದೊಡ್ಡಪ್ಪ ಅನ್ನುವಂಥ ಕಾಲ ಇತ್ತು. ನಾನು ಹೇಳ್ತಾ ಇದ್ದೀನಿ, ಬರುವಂತ ದಿನಗಳು ದುಡ್ಡೇ ದೊಡ್ಡಪ್ಪ ಅಲ್ಲ, ದುಡಿಮೆಯ ದೊಡ್ಡಪ್ಪ ಆಗ್ತದೆ. ಯಾರಿಗೆ ದುಡಿಮೆ ಇದೆ ಅವ್ರಿಗೆ ಬಡತನ ಇಲ್ಲ. ಆ ದುಡಿಮೆಯನ್ನ ಕಳಿಸು ಕಲಿಸುವಂತ ಯಾವ್ದಾದರೂ ಸಮುದಾಯ, ಸಮಾಜ ಇದ್ರೆ ಅದು ವೀರಶೈವ ಲಿಂಗಾಯತ. ದುಡಿಮೆ ಆಧಾರಿತವಾಗಿರುವಂತಹ ಸಮಾಜವನ್ನ ನಾವು ಕಟ್ಟಿದ್ದೇವೆ. ಬೇರೆ ಜಗತ್ತಿನಲ್ಲಿ ಯಾವುದೇ ಸಮಾಜ ಈ ರೀತಿ ನಿರ್ಮಾಣ ಆಗಿಲ್ಲ.
ಎಲ್ಲಿವರೆಗೂ ಮಾನವ ಇರ್ತಾನೆ, ಎಲ್ಲಿವರೆಗೂ ಮಾನವನಿಗೆ ದಯ ಇರ್ತದೆ, ಎಲ್ಲಿವರೆಗೂ ಮಾನವನಿಗೆ ದುಡಿಮೆ ಮಾಡುವಂತ ವಿಚಾರ ಇದೆ, ಅಲ್ಲಿವರೆಗೂ ವೀರಶೈವ ಲಿಂಗಾಯತ ಜೀವಂತವಾಗಿರ್ತದೆ. ಚಿಂತನೆಯನ್ನು ಮಾಡುವಂತ ಅವಶ್ಯಕತೆ ಇಲ್ಲ. ನಮ್ಮ ಕಾಲದ ತಕ್ಕಾಗೆ, ಕಾಲಕ್ಕೋಗಿ, ಕಾಲಿಗೆ ಸವಾಲಿಗಾಗಿ ಒಕ್ಕಟ್ಟಾಗಿ ಒಂದಾಗಿ ಅದೇನು ಏನ್ ಹೆಸರು ಬರ್ಸ್ಬೇಕು ಅದು ಇದೆಲ್ಲ ಗುರುಗಳಿಗೆ ಬಿಡ್ತೀನಿ. ನೀವು ಏನ್ ಹೇಳ್ತೀರ ಆ ಪ್ರಕಾರ ನಾವು ನಡ್ಕೊಂಡು ಹೋಗ್ತೀವಿ. ನಾವು ಅದನ್ನ ಮುನ್ನಡೆಸಿ ನಿಮ್ಮ ಜೊತೆಗಿದ್ದೇವೆ. ಸೂರ್ಯ ಚಂದ್ರ ಇರೋವರೆಗೂ ವೀರಶೈವ ಲಿಂಗಾಯತರ ಒಂದು ಶಕ್ತಿ ನಿರಂತರವಾಗಿರ್ತದೆ ಅನ್ನುವಂಥ ವಿಶ್ವಾಸದೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಪಂಚಪೀಠ ನನ್ನ ನಮಸ್ಕಾರಗಳನ್ನು.